ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಕಣ್ಣ ಮುಚ್ಚಾಲೆ ಆಟ ಆಡೋ ಟೈಮಲ್ಲಿ ಕೃಷ್ಣ ಅಡ್ಕೊಂಡು ಕೂತಿರ್ತಾಳೆ. ಆ ಟೈಮಲ್ಲಿ ಗೊಂಬೆ ಬಂದು ಕೃಷ್ಣ ಅಂತ ಹೇಳಿದಾಗ ಬೆಚ್ಚಿಬಿದ್ದು ಕೃಷ್ಣ ಓಡ್ ಬಂದುಬಿಟ್ಟು ಬೇಬಿ ಬೇಬಿ ಅಂದ್ಕೊಂಡು ಬರ್ತಾಳೆ. ಆವಾಗ ಎಲ್ಲರೂ ಬರ್ತಾರೆ, rachana ಹಾಗೆ ಬಾಲ jeeva ಬಂದ್ಬಿಟ್ಟು ಏನಾಯ್ತಮ್ಮ, ಯಾಕೆ ಇಷ್ಟು ಹೆದ್ರ್ಕೊಂಡಿದೀಯಾ ಅಂತ ಕೇಳಿದಾಗ ಕೃಷ್ಣ ಹೇಳ್ತಾಳೆ, ಬೇಬಿ ಗೊಂಬೆ ಬಂದು ನನ್ನ ಮಾತಾಡಿಸ್ತು ಅಂತ ಹೇಳ್ತಾಳೆ. jeeva ಎಲ್ಲಿ ಅಂತ ಕೇಳಿದಾಗ ರೂಮ್ ತೋರಿಸ್ತಾಳೆ. ರೂಮ್ ಹತ್ರ ಹೋಗಿ jeeva ನೋಡಿದಾಗ ಅಲ್ಲಿ ಯಾವ ಗೊಂಬೆನೂ ಕಾಣಿಸಲ್ಲ. ಯಾವ ಗೊಂಬೆನೂ ಕಾಣಿಸ್ತಾ ಇಲ್ವಲ್ಲಮ್ಮ ಇಲ್ಲಿ ಅಂತ jeeva ಹೇಳಿದಾಗ, ಇಲ್ಲ ಬೇಬಿ ಅಲ್ಲಿತ್ತು ಅಂತ ಹೇಳ್ತಾಳೆ ಕೃಷ್ಣ. ಆಗ ಬಾಲ ಹೇಳ್ತಾನೆ, ಇಲ್ಲೇನೋ ನಿಗೂಢವಾಗಿ ಇದೆ jeeva, ಗೊಂಬೆನ ಇಟ್ಕೊಂಡು ಯಾರೋ ಒಬ್ಬರು ಆಟ ಆಡಿಸ್ತಾ ಇದ್ದಾರೆ ಅಂತ ಬಾಲ ಹೇಳಿದಾಗ rachana ಹೇಳ್ತಾಳೆ, jeeva ಅದು ಹೇಗೆ ಗೊಂಬೆ ಹಾಗೆ ಬಂದು ಹೀಗೆ ಹೋಗ್ಬಿಡುತ್ತೆ, ಏನಿದೆ ಇಲ್ಲಿ, ಯಾಕೆ ಇಷ್ಟೊಂದು ಭಯಪಡಿಸ್ತಾ ಇದ್ದಾರೆ ಅಂತ ಹೇಳ್ತಾಳೆ rachana. ಅದೇ ಟೈಮಲ್ಲಿ ರೂಪ ಇವ್ರು ಮಾತಾಡೋದೇನೆಲ್ಲ ಕದ್ದು ಕೇಳಿಸ್ಕೊತಿರ್ತಾರೆ. jeeva ನೋಡಿಬಿಟ್ಟು ಹೇಳ್ತಾನೆ, ನೋಡಿ ಅಲ್ಲಿ ರೂಪ ಕದ್ದು ಮಾತನ್ನು ಕೇಳಿಸ್ಕೊತಾ ಇದ್ದಾಳೆ ಅಂತ ಹೇಳಿ ಅವ್ರನ್ನೆಲ್ಲ ಕರ್ಕೊಬರ್ತಾನೆ ನಿಧಾನಕ್ಕೆ. ಬಂದಿದ ತಕ್ಷಣ ರೂಪ ಅವ್ರನ್ನ ಕೇಳ್ತಾನೆ, ಯಾಕೆ ಇಲ್ಲಿ ಅಡ್ಕೊಂಡಿದೀಯಾ ಅಂತ ಕೇಳಿದಾಗ, ಇಲ್ಲ ಯಜಮಾನ್ರೇ, ಕೃಷ್ಣ ಕಿರ್ಚೋ ಸೌಂಡ್ ಕೇಳಿಸ್ತಲ್ಲ ಅದಕ್ಕೆ ಬಂದೆ ಅಂತ ಹೇಳಿದಾಗ, ಮತ್ತೆ ಬಂದರೆ ಅಲ್ಲಿಗೆ ಬರಬೇಕಾಗಿತ್ತು, ಇಲ್ಲೇ ಯಾಕೆ ಬಚ್ಚಿಟ್ಕೊಂಡಿದ್ದೀರಾ ಅಂತ ಕೇಳಿದಾಗ, ಇಲ್ಲ ಯಜಮಾನ್ರೇ ಬರಬೇಕು ಅಂತ ಇದ್ದೆ, ಅಷ್ಟರಲ್ಲಿ ನೀವು ಬಂದುಬಿಟ್ರಲ್ಲ, ಹಾಗಾಗಿ ನಾನು ಇಲ್ಲೇ ನಿಂತ್ಕೊಂಡೆ ಹೋಗ್ತಾ ಇದ್ದೆ, ಸರಿ ನನಗೆ ಕೆಲಸ ಇದೆ ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಆಗ ಇವರಿಗೆ ಇವಳು ಯಾಕಿಷ್ಟು ವಿಚಿತ್ರವಾಗಿ ಆಡ್ತಾ ಇದ್ದಾಳಲ್ಲ ಅಂತ ಮನಸ್ಸಲ್ಲಿ jeeva ಅಂದ್ಕೊಳ್ತಾ ಇರ್ತಾನೆ. ಇಲ್ಲಿ ಕನಕಾಂಬರಿ ಪೇಪರ್ ಓದ್ಕೊಂಡು ಕುತ್ಕೊಂಡಿರ್ತಾಳೆ. ಆ ಟೈಮಲ್ಲಿ ವಜ್ರೇಶ್ವರಿ ಬರ್ತಾಳೆ. ಬರಬೇಕು ಬರಬೇಕು ವಜ್ರೇಶ್ವರಿ ಅವರು, ಬನ್ನಿ ಬನ್ನಿ ಕುತ್ಕೊಳ್ಳಿ ಅಂತ ವಜ್ರೇಶ್ವರಿ ಹೇಳಿದಾಗ, ಇಲ್ಲಿ ಪರವಾಗಿಲ್ಲ ಬಿಡಿ ಕನಕಾಂಬರಿ ಅವರೇ ಅಂತ ವಜ್ರೇಶ್ವರಿ ಹೇಳಿದಾಗ, ಏನು ಅವತ್ತು ಹೋದೋರು ಬಾವನ್ ಶ್ರಾದ್ದ ದಿನ ಇವತ್ತು ಬಂದಿದ್ದೀರಾ, ಇವತ್ತು ನೆನಪಾಯ್ತಾ, ಇವಾಗ ಗೊತ್ತಾಗಿರ್ಬೇಕಲ್ಲ ನಮ್ಗೆ ಎಷ್ಟು ಶ್ರೀಮಂತಿಕೆ ಇದೆ ಅಂತ ಅಂತ ಕನಕಾಂಬರಿ ಹೇಳಿದಾಗ ಇವಳು ವಜ್ರೇಶ್ವರಿ ಶಾಕಾಗಿ ಹಂಗೆ ನಿಂತಿರ್ತಾಳೆ. ನಿಧಿನ ಕೇಳ್ತಾರೆ, ನಿಧಿ ಚೆನ್ನಾಗಿದೆಯಾ ಅಂತ. ಹ್ಞೂ ಆಂಟಿ ಚೆನ್ನಾಗಿದ್ದೀನಿ ಅಂತ ಅವಳು ಅಂತಾಳೆ. ಅದೇ ಟೈಮಿಗೆ ಸರಿಯಾಗಿ ದೇವಿ ಅಲ್ಲಿಗೆ ಬರ್ತಾಳೆ. ದೇವಿ ಬಂದ್ಬಿಟ್ಟು ಹೇಳ್ತಾಳೆ, ಅಮ್ಮ ಚೆನ್ನಾಗಿದ್ದೀರಾ, ಯಾವಾಗ ಬಂದ್ರಿ, ಈಗ ಬಂದ್ರಾ, ನಮಸ್ಕಾರ ಮಾಡಿ ಅಮ್ಮ ಅಂತ ನಮಸ್ಕಾರ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ನಮಸ್ಕಾರ ಮಾಡೋ ಟೈಮಲ್ಲಿ ವಜ್ರೇಶ್ವರಿಗೆ ಕೈ ನಡುಕ ಬಂದ್ಬಿಡುತ್ತೆ. ಅವಳನ್ನ ನೋಡಿದ ತಕ್ಷಣನೇ ಅವಳು ಹೇಳಿದ್ದು ನೆನಪಾಗುತ್ತೆ. ಈಗ ರಚನನ್ ಕೈಗೆ ಬಿದ್ದ ಚಾಕು ಮುಂದೆ ಅವಳು ಕುತ್ತಿಗೆಗೆ ಬೀಳ್ಬೋದು ಅಂತ ಹೇಳಿದಾಗ ನೆನಪು ಮಾಡಿಕೊಂಡು ಗಾಬರಿ ಆಗ್ತಾಳೆ. ಆವಾಗ ದೇವಿ ಕೇಳ್ತಾಳೆ, ಯಾಕಮ್ಮ ಕೈ ತುಂಬ ನಡುಕ್ತಾ ಇದೆ, ಯಾಕೆ ಊಟ ತಿಂಡಿ ಸರಿಯಾಗಿ ಮಾಡ್ತಾ ಇಲ್ವಾ ನಿಧಿ ಅಂತ ಕೇಳಿದಾಗ, ಹ್ಞೂ ಅಕ್ಕ, ಅವರು ಈ ನಡುವೆ ಏನು ತಿನ್ನೋದು ಏನು ಮಾಡ್ತಾ ಇಲ್ಲ, ಯಾಕೋ ಸುಮ್ಮನೆ ಸಪ್ಪು ಕೂತಿರ್ತಾರೆ ಅಂತ ಹೇಳಿದಾಗ, ಯಾಕಮ್ಮ ಅಂತ ದೇವಿಗೆ ಕೇಳ್ತಾಳೆ. ಏನೂ ಇಲ್ಲಮ್ಮ ಅಂತ ಮನಸ್ಸಲ್ಲೇ ವಜ್ರೇಶ್ವರಿ ಅನ್ಕೊತಾಳೆ. ನರರೂಪದ ರಾಕ್ಷಸಿ ಎದುರಿಗಿರುವಾಗ ನಡ್ಕೊಬಾರ್ದೆ ಇನ್ನೇನು ಬರುತ್ತೆ ನನಗೆ ಅಂತ ಮನಸ್ಸಲ್ಲೇ ಅನ್ಕೊತಾಳೆ. ಆಗ ನಿಧಿ, ಹೇಗಿದೀಯ ನಿಧಿ, ಆರಾಮಾಗಿದ್ದೀಯಾ ಅಂತ ದೇವಿ ಕೇಳ್ದ. ಹ್ಞೂ ಅಕ್ಕ ಚೆನ್ನಾಗಿದ್ದೀನಿ ಅಂತ ದೇವಿ ಹೇಳ್ತಾಳೆ. ಆಮೇಲೆ ವಜ್ರೇಶ್ವರಿಗೆ ದೇವಿ ಹೇಳ್ತಾಳೆ, ಅಮ್ಮ ಅತ್ತಿಗೆ ರೂಮಲ್ಲಿದ್ದಾರೆ, ಅವ್ರನ್ನ ನೋಡೋಕೆ ಬಂದ್ರ ಹೋಗಿ ಅಲ್ಲಿ ಮಾತಾಡ್ಸ್ಕೊಂಡು ಹೋಗಿ ಅಂತ ಹೇಳಿ ಕಳಿಸ್ತಾಳೆ. ಇಲ್ಲಿ ರಾಣನ ತೋರಿಸ್ತಾರೆ. ರಾಣ ಬಂದು ಸೈಲೆಂಟಾಗಿ ಮಲ್ಕೊಂಡಿರ್ತಾನೆ. ಅದೇ ಟೈಮಲ್ಲಿ ಒಂದು ಕಾಲ್ ಬರುತ್ತೆ. ಕಾಲ್ ಬಂದಿದ ತಕ್ಷಣ, ನೀವು ಹೇಳಿದ ಕೆಲಸ ಅಷ್ಟು ಸುಲಭವಾಗಿ ಇಲ್ಲ, ನಮ್ಮಪ್ಪ ತುಂಬ ಹೆಸರು ಮಾಡಿದ್ದಾರೆ, ಅವ್ರ ಹೆಸರು ಹಾಳು ಮಾಡೋದಂದ್ರೆ ಸುಮ್ಮನೆ ಇದೆಯಾ? ಸ್ಮಗ್ಲಿಂಗ್ ಕೇಸ್ ಅಂದರೆ ಏನು ಅಂದ್ಕೊಂಡಿದ್ದೀರಾ? ಏನು 50 ಕೋಟಿನಾ? ನಾನು ಅಡ್ವಾನ್ಸಿಗಂತ ಕೊಟ್ಟಿದ್ದೀನಿ, ಸ್ವಲ್ಪ ಸುಮ್ಮನೆ ಇರಿ, ತುಂಬ ರಿಸ್ಕಿದೆ, ನಾನು ಏನು ಆಗುತ್ತೆ ಮುಂದೆ ನೋಡಿಕೊಂಡು ನಿಮಗೆ ಕಾಲ್ ಮಾಡಿ ಹೇಳ್ತೀನಿ ರೀ. ನಮ್ಮ ಹೆಸರು ನಾವು ಹಾಳು ಮಾಡ್ಕೊಳಕ್ಕೆ ಇಷ್ಟಪಡಲ್ಲ ರೀ, ನಮ್ಮ ಅಪ್ಪನ ಹೆಸರು ಮರ್ಯಾದೆ ಗೌರವ ಎಲ್ಲ ಹಾಳಾಗುತ್ತೆ, ಇದು ದೊಡ್ಡ ಕೇಸಿದೆ, ಇರಿ ಸ್ವಲ್ಪ ಮಾಡಿಕೊಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಅದೇ ಟೈಮ್ ಸರಿಯಾಗಿ ಕಪಿಲ್ ಅಲ್ಲಿಗೆ ಬರ್ತಾನೆ. ಅಣ್ಣ ಇವಾಗ ಬಂದ, ನಾನು ನಿನಗೆ ಕಾಲ್ ಮಾಡಿದೆ, ನೀನು ಕಾಲ್ ರಿಸೀವ್ ಮಾಡಲಿಲ್ಲ ಅಂತ ಕಪಿಲ್ ಹೇಳಿದಾಗ ರಾಣ ಹೇಳ್ತಾನೆ, ಕಪ್ಪು ನನಗೆ ಇವಾಗಲೇ ತುಂಬ ಸುಸ್ತಾಗಿದೆ, ನಾನು ಮಲಗಬೇಕು, ನೀನು ಹೊರಡು ಅಂತ ಹೇಳಿದಾಗ, ಏನೂ ಇಲ್ಲಣ್ಣ, ಈಗ ಎರಡು ಶೂಟ್ ಇದೆಯಲ್ಲ ಯಾವಾಗ ಇಡಬೇಕು ಅಂತ ಹೇಳಿದಾಗ, ಈ ತಿಂಗಳು ಕೊನೆಯಲ್ಲಿ ಇಡು ಸರಿನಾ, ನೀನು ಹೊರಡು ಅಂತ ಹೇಳಿ ಅಲ್ಲಿಂದ ಕಳಿಸ್ಕೊಟ್ಬಿಡ್ತಾನೆ. ಅದೇ ಟೈಮ್ ಸರಿಯಾಗಿ ಇಲ್ಲಿ ರಚನಾನ ಹಾಗೆ ಕೃಷ್ಣನ ತೋರಿಸ್ತಾರೆ. ಕೃಷ್ಣ ತುಂಬ ಗಾಬರಿ ಮಾಡ್ಕೊಂಡು ಹೆದ್ರ್ಕೊಂಡು ಕೂತಿರ್ತಾಳೆ. ಆಗ rachana ಹೇಳ್ತಾಳೆ, ಕಂದ ನೀನು ಇಂಥದಕ್ಕೆಲ್ಲ ಹೆದರಬಾರ್ದು ಕಂದ, ಗೊಂಬೆಯಿಂದ ಏನೂ ತೊಂದರೆ ಆಗಲ್ಲ, ನೀನು ವರಿ ಮಾಡ್ಕೋಬೇಡ ಅಂತ ಸಮಾಧಾನ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ವಜ್ರೇಶ್ವರಿ ನಿಧಿ ಬರ್ತಾರೆ ಮಗಳೇ ಅಂದ್ಕೊಂಡು. ವಜ್ರೇಶ್ವರಿ ಕೃಷ್ಣನ ಎತ್ಕೊಂಡು ಕೂತ್ಕೊಂಡು, ಯಾಕೆ ಬೇಜಾರಿದ್ದಾಳಲ್ಲ ಕೃಷ್ಣ ಅಂತ ಕೇಳಿದಾಗ, ಸ್ವಲ್ಪ ಮೂಡ್ ಆಫ್ ಆಗಿದೆಯಮ್ಮ ಅವಳಿಗೆ ಅಂತ ಹೇಳ್ತಾಳೆ. rachana, ನಾನು ನಿನ್ನ ಹತ್ರ ಸ್ವಲ್ಪ ಪರ್ಸ್ನಲ್ಲಾಗಿ ಮಾತಾಡಬೇಕಂತ ವಜ್ರೇಶ್ವರಿ ಕೇಳಿದಾಗ rachana ಹೇಳ್ತಾಳೆ, ನಿಧಿ ಅವಳನ್ನ ಕರ್ಕೊಂಡು ಆಚೆ ಹೋಗು, ಸ್ವಲ್ಪ ಮಾತಾಡ್ಬಿಟ್ಟು ಬರ್ತೀವಿ ಅಂತ. ಬಾ ಪ್ರಿನ್ಸಸ್, ಯಾಕೆ ಕೋಪದಲ್ಲಿದೆಯಾ, ನಿನಗೊಂದು ಸರ್ಪ್ರೈಸ್ ಇದೆ ಬಾ ಕೊಡ್ತೀನಿ ಅಂತೇಳಿ ನಿಧಿ ಅವಳನ್ನ ಕರ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಇಲ್ಲಿ ವಜ್ರೇಶ್ವರಿ, ನಿನಗೆ ಚಾಕುವಿನಿಂದ ಏಟಾಗಿದೆಯಂತೆ, ಅದು ನನಗೆ ಹೇಳೇ ಇಲ್ಲ ಅಂತ ವಜ್ರೇಶ್ವರಿ ಕೇಳಿದಾಗ, ಏನು ನಿಧಿ ಹೇಳಿದ್ಲಾ ಅಂತ rachana ಕೇಳ್ತಾಳೆ. ಇಲ್ಲ, ಯಾರೇ ಹೇಳಿ, ನಿಧಿ ಹೇಳಿ ಇಲ್ಲಿ ಬೇರೆ ಯಾರನ್ನೇ ಹೇಳಿ ಒಂದು ಮಾತು ಹೇಳಬೇಕಲ್ಲಮ್ಮ, ಇವತ್ತು ಕೈಗೆ ಬಿದ್ದಿರೋ ಚಾಕು ನಾಳೆ ಏನಾದರೂ ನಿನ್ನ ಕುತ್ತಿಗೆಗೆ ಬಿದ್ದಿದ್ರೆ ಏನು ಮಾಡಬೇಕಾಗಿತ್ತು ಅಂತ ಹೇಳ್ತಾಳೆ. ನೋಡು rachana, ಮನೆಯಲ್ಲಿ ನಿಮಗೆ ಪ್ರಾಣಾಪಾಯ ಕಾದಿದೆ, ಸುಮ್ಮನೆ ಈ ಗಾರ್ಡಿಯನ್ ರೈಟ್ಸ್ ಏನಿದೆ ಈ ಮನೆಯವ್ರಿಗೆ ಬರ್ಕೊಟ್ಬಿಟ್ಟು ನೀನು ನಿನ್ನ ಗಂಡನ ಕರ್ಕೊಂಡು ನಮ್ಮ ಮನೆಗೆ ಬಂದುಬಿಡು ಅಂತ ಹೇಳಿದಾಗ rachana ಕೋಪದಿಂದ ಹೇಳ್ತಾಳೆ, ಏನು ನಿನಗೇನು ಕೋಟಿ ಕೊಡ್ತೀನಂತ ಆ ರಾಣ ಹೇಳ್ಕೊಟ್ಟಿದ್ದಾನ, ಅದಕ್ಕೆ ಆ ಡೀಲ್ಗೋಸ್ಕರ ಇಲ್ಲಿ ನನ್ನ ಒಪ್ಸಕ್ಕೆ ಬಂದಿದೀಯಾ? ಸಾಧ್ಯನೇ ಇಲ್ಲಮ್ಮ, ಇದು ನನ್ನ ಮನೆ ವಿಷಯ, ನನ್ನ ಗಂಡನ ಮನೆ ವಿಷಯ, ಅದೇನೇ ಪ್ರಾಬ್ಲಮ್ ಬಂದರೂ ನಾನು ಸಾಲ್ವ್ ಮಾಡ್ತೀನಿ, ಆ ವಿಷಯ ಮಾತಾಡೋಕೆ ಬಂದಿದ್ದರೆ ನೀನು ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾಳೆ rachana. ಆಗ ವಜ್ರೇಶ್ವರಿ ಹೇಳ್ತಾಳೆ, ಇಲ್ಲಮ್ಮ, ಅವಳು ನರರೂಪದ ರಾಕ್ಷಸಿ, ನಾನು ಹೇಳೋದು ಕೇಳು, ನಿನಗೂ ಜೀವನಿಗೂ ಹಾಗೂ ಕೃಷ್ಣನಿಗೂ ತೊಂದರೆ ಇದೆ, ಸುಮ್ಮನೆ ಬಂದ್ಬಿಡು, ಈ ಆಸ್ತಿ ಬೇಡ ಏನು ಬೇಡ, ನೀನು ಅಲ್ಲಿಗೆ ಬಂದೆ ಅಂದರೆ ನಿನ್ನ ಗಂಡ ನಿನ್ನ ಹಾಗೆ ಕೃಷ್ಣನ ನಾನು ತುಂಬ ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳಿದಾಗ, ನೀನು ಬದಲಾಗಿಲ್ಲಮ್ಮ, ನೀನು ಹಣ ಸಲುವಾಗಿ ಈ ಥರ ಮಾಡ್ತಾ ಇದೀಯ ಅಂತ rachana ಕೇಳಿದಾಗ, ನಾನು ಮೊದಲಿನ ಥರ ಇಲ್ಲಮ್ಮ, ನನಗೆ ಯಾವ ಹಣ ಆಸ್ತಿ ಏನು ಬೇಡ, ನಿನ್ನಿಂದ ನಾನು ದುಡಿಸ್ಕೊಂಡಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ, ಆದರೆ ನನಗೆ ಇವಾಗ ನಿನ್ನ ಸುಖ ಜೀವನನೇ ನನಗೆ ಮುಖ್ಯ ಅಂತ ವಜ್ರೇಶ್ವರಿ ಹೇಳ್ತಾಳೆ. rachana ಹೇಳ್ತಾಳೆ, ನೋಡಮ್ಮ, ನೀನು ಯಾವುದೇ ಏನೇ ನನಗೆ ಹೇಳಿ ನನಗೆ ಒಪ್ಸೋಕ್ಕೆ ಬಂದರು ನಾನು ಮಾತ್ರ ಬರೋದಿಲ್ಲ, ಈ ಮನೆ ಬಿಟ್ಟು ಬರೋಲ್ಲ. ಅದೇನೇ ಪ್ರಾಬ್ಲಮ್ ಇದ್ದರೂ ನಾನು ಇಲ್ಲೇ ಇದ್ದು ಇಲ್ಲೇ ಜಯಿಸಿ ಇಲ್ಲೇ ನಾನು ಸಾಲ್ವ್ ಮಾಡ್ತೀನಿ, ನಾನಂತೂ ಬರೋಕ್ಕೆ ಸಾಧ್ಯ ಇಲ್ಲ. ಆ ವಿಷಯ ಏನಾದ್ರು ಹೇಳೋಕ್ಕೆ ಬಂದರೆ ಪ್ಲೀಸ್ ಇಲ್ಲಿಂದ ಹೊರ್ಟೋಗು ಅಂತ ವಜ್ರೇಶ್ವರಿಗೆ ಹೇಳ್ತಾಳೆ. ಇಲ್ಲಿ ಕೃಷ್ಣನ ತೋರಿಸ್ತಾರೆ. ಕೃಷ್ಣ ಹೇಳ್ತಾಳೆ, ಎಲ್ಲಿ ನಿಧಿ ಸರ್ಪ್ರೈಸ್ ಕೊಡ್ತೀನಿ ಅಂತಂದು ಏನು ಸರ್ಪ್ರೈಸ್ ಕೊಡ್ತಾ ಇಲ್ಲ ಏನಿಲ್ಲ, ಸುಳ್ಳು ಹೇಳಿದ್ಯಾ ಅಂತ ಕೇಳಿದಾಗ, ಈ ನಿಧಿ ಸುಳ್ಳು ಹೇಳೋ ಚಾನ್ಸೇ ಇಲ್ಲ, ಕಣ್ಣು ಮುಚ್ಕೋ, 1 2 3 ಅಂತ ಎಣಿಸ್ತೀನಿ ಅಂತ ಅಂದಾಗ ಅವಾಗ ಎಣಿಸ್ತಾಳೆ. ಅದೇ ಟೈಮ್ಗೆ ಕಣ್ಣು ಓಪನ್ ಮಾಡು ಅಂತ ಹೇಳಿದಾಗ ಕಣ್ಣು ಓಪನ್ ಮಾಡ್ತಾಳೆ ಕೃಷ್ಣ. ರಕ್ಷಿತು ಹಾಗೆ ಸ್ಟೆಲ್ಲ ಬಂದಿರ್ತಾರೆ. ಏನೇ ಅಷ್ಟು ಮುಖ ಊದಿಸ್ಕೊಂಡಿದ್ಯಾ, ನಾನು ಬರಬೇಕು ನೀನು ನಗಿಸ್ಬೇಕಾ ಅಂತ ರಕ್ಷಿತ್ ಕೇಳ್ತಾನೆ. ಹಾಗಿದ್ರೆ ನೀನು ಇಲ್ಲಿಂದ ಹೊರಟೋಗು ಪರವಾಗಿಲ್ಲ ಅಂತ ಕೃಷ್ಣ ಹೇಳ್ತಾಳೆ. ಸರಿ ಸರಿ ನಡಿ ಆಟ ಆಡ್ಕೊಳ್ಳೋಣ ಅಂತ ಹೇಳಿ ರಕ್ಷಿತ್ ಕೃಷ್ಣ ಅತ್ಲಾಗೆ ಹೋಗ್ತಾರೆ. ಆಗ ಸ್ಟೆಲ್ಲ ಕೇಳ್ತಾಳೆ, ಏನು rachana ಅಕ್ಕನ ನೋಡೋಕೆ ಬಂದ್ರ ಅಂತ ನಿಧಿ ಕೇಳಿದಾಗ, ಇಲ್ಲ ನಾನು ಬಾಲನ್ ನೋಡೋಕೆ ಬಂದಿದ್ದೀನಿ ಅಂತ ಹೇಳಿ ಇಬ್ಬರು ಹೊರಟೋಗ್ತಾರೆ ಅಲ್ಲಿಂದ ಒಳಗಡೆ. ಇಲ್ಲಿ jeeva ಹಾಗೆ ಬಾಲನ ತೋರಿಸ್ತಾರೆ. jeeva ಹೇಳ್ತಾನೆ, ಈ ರೂಪ ಇದಾರಲ್ಲ ಅವ್ರ ಮೇಲೆ ನನಗೆ ತುಂಬ ಅನುಮಾನ ಇದೆ ಕಣೋ, ಯಾಕೋ ವಿಚಿತ್ರವಾಗಿ ಆಡ್ತಾ ಇದ್ದಾರೆ. ನಿನ್ನೆ ನೋಡಿದರೆ ಕಾಲಿಗೆ ಗೆಜ್ಜೆ ಕಟ್ಕೊಂಡು ನಿದ್ದೆಲಿ ಓಡಾಡ್ತಾರೆ ಅಂತ ದೇವಿ ಹೇಳಿದ್ಲು. ಇವಾಗ ನೋಡಿದರೆ ಕೃಷ್ಣ ಆ ಥರ ಗಾಬರಿಲಿ ಇದ್ದಾಳೆ, ಅವಳನ್ನ ಅಲ್ಲೇ ನಿಂತ್ಕೊಂಡು ಪಕ್ಕದಲ್ಲಿ ಅಬ್ಸರ್ವ್ ಮಾಡ್ತಾಳೆ ಅಂದರೆ ಇವಳ ಹತ್ರ ಏನೋ ಗಿಮಿಕ್ ಇದೆ ಅಂತ ಬಾಲ jeeva ಹೇಳ್ತಾನೆ. ಬಾಲ ಹೇಳ್ತಾನೆ, ಹೌದು ಇದ್ರೂ ಇರ್ಬೋದು, ಅವತ್ತು ಸ್ವಾಮೀಜಿನ ಕರೆಸಿದ್ದು ಇವಳೇ ತಾನೇ ಅಂತ ಹೇಳಿದಾಗ, ಹೌದು ಕಣೋ, ಇವು ಈ ಅಮ್ಮನೇ ಕರೆಸಿರೋದು, ಏನೋ ಆಟ ಆಡ್ತಾಳೆ ಇವಳ ಮೇಲೆ ಏನೋ ಒಂದು ಕಣ್ಣು ಇಟ್ಟಿರ್ಬೇಕು ನಾವು, ಸುಮ್ಮನೆ ಇರಬಾರ್ದು, ಒಂದು ಹೆಜ್ಜೆ ಹೆಜ್ಜೆನೂ ನನಗೆ ಗಮನಿಸ್ತಾ ಇರಬೇಕು ಅಂತ ಬಾಲ ಹೇಳ್ತಾನೆ. ಸರಿ ಹಾಗೆ ಮಾಡೋಣ, ಇನ್ಮೇಲೆ ಅವಳು ಪ್ರತಿಯೊಂದು ಹೆಜ್ಜೆನೂ ನಾವು ಗುರ್ತಿಡಿಯೋಣ, ಅವಳು ಏನೇನು ಮಾಡ್ತಾಳೆ ಏನಿಲ್ಲ, ಅವಳ ಹಿಂದೆ ಯಾರ್ಯಾರು ಇದ್ದಾರೆ ಎಲ್ಲ ಸಿಗಿ ಬೀಳಬೇಕು, ಆ ಥರ ನಾವು ಕಣ್ಣಿಡೋಣ ಅವಳ ಮೇಲೆ ಅಂತ jeeva ಹೇಳ್ತಾನೆ. ಇಲ್ಲಿ ಸ್ಟೆಲಾ ಹಾಗೆ ನಿಧಿ ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ, ಗಿಣಿ ಇದೆ ನಿನಗಿವತ್ತು ಅಂತ ಒಂದು ಪಾಟ್ ತೊಗೊಂಡು ಅವಳ ಮೇಲೆ ಎಸೆಯೋಕ್ಕೆ ಪ್ರಯತ್ನ ಪಡ್ತಾನೆ. ಎಸೆಯೋ ಪ್ರಯತ್ನದಲ್ಲಿ ಸ್ಟೆಲಾ ಅವಳನ್ನ ಸರಿಯಾಗಿ ಸೈಡಿಗೆ ಕರ್ಕೊಂಡ್ಬಿಡ್ತಾಳೆ, ಪಾಟ್ ಕೆಳಗಡೆ ಬಿದ್ದುಬಿಡುತ್ತೆ. ಓ ಮಿಸ್ ಆಗಿಬಿಟ್ಟೆಲ್ಲ ಗಿಣಿ, ಇನ್ನೊಂದು ಸಲ ಇದೆ ನಿನಗೆ ಅಂತ ಅಂತ ಇರ್ತಾನೆ ಕಪಿಲು. ಆಮೇಲೆ ಮೇಲೆ ನೋಡಿಬಿಟ್ಟು ನೀನಾ ಇರು ಬಂದೆ ಅಂತ ಅಂದ್ಬಿಟ್ಟು ಮೇಲೆ ಬರ್ತಾಳೆ ನಿಧಿ.
ವಜ್ರೇಶ್ವರಿ ಜೀವನ ಹತ್ರ ಬಂದ್ಬಿಟ್ಟು ಅಳಿಯಂದ್ರೆ ಅಂತ ಬರ್ತಾಳೆ. ಯಾವಾಗ ಬಂದ್ರಿ ನೀವು ಅಂತ ಕೇಳಿದಾಗ, ಈಗ ಸ್ವಲ್ಪ ಹೊತ್ತಿನ ಮುಂದೆ ಬಂದೆ ಅಳಿಯಂದ್ರೆ, ನಾನು ಒಂದು ವಿಷಯ ಹೇಳ್ತೀನಿ. ಏನಂದರೆ ಈ ಮನೆಯಲ್ಲಿ ಇದ್ದಷ್ಟು rachana ಗೆ ತುಂಬ ಅಪಾಯ ಕಾದಿದೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ನಮ್ಮ ಮನೆಗೆ ಬಂದುಬಿಡಿ ಅಂತ ಹೇಳಿದಾಗ ಬಾಲ ಹೇಳ್ತೇನೆ, ನಿಮ್ಮ ಮನೆಗೆ ಬಂದಮೇಲೆ ಅಲ್ವೇನ್ರಿ ಅವಳ ಮೇಲೆ ಅಟ್ಯಾಕ್ ಆಗಿದ್ದು ಅಂತ ಹೇಳಿದಾಗ ಅವಳು ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ ವಜ್ರೇಶ್ವರಿ. ಆಗ jeeva ಹೇಳ್ತಾನೆ, ಹಾಗೆಲ್ಲ ಹಳೇದೆಲ್ಲ ಮಾತಾಡಬೇಡ ಬಾಲ, ಸುಮ್ಮನೆ ಇರು ಒಂದು ಸ್ವಲ್ಪ ಅಂತ ಹೇಳಿದಾಗ, ನೋಡು ಅಳಿಯಂದರೆ ನಿಮಗೂ ಹಾಗೆ rachana ಗೂ ಕೃಷ್ಣನಿಗೂ ಅಪಾಯ ಕಾದಿದೆ, ಈ ಗಾರ್ಡಿಯನ್ ರೈಟ್ಸ್ ಏನಿದೆಯೋ ಈ ಮನೆಯವ್ರಿಗೆ ಬರ್ಕೊಟ್ಬಿಟ್ಟು ನೀವು ನಮ್ಮ ಮನೆಗೆ ಬಂದುಬಿಡಿ, ನನಗೆ ನೀವು ಮುಖ್ಯ, ಹಾಗೆ ನಿಮ್ಮ ಪ್ರಾಣಕ್ಕೂ ಏನೂ ಅಪಾಯ ಇರಲ್ಲ ಅಂತ ಹೇಳಿದಾಗ jeeva ಹೇಳ್ತಾನ, ಇಲ್ಲ ಅತ್ತೆ, ನಾವು ಹಾಗೆಲ್ಲ ಬರೋಕ್ಕಾಗಲ್ಲ, ಈಗ ಇಡೀ ಆಸ್ತಿ ಎಲ್ಲ ಕೃಷ್ಣನ ಹೆಸರಿಗಿದೆ, ನಾವೆಲ್ಲೇ ಬಂದ್ರೂ ನಮಗೆ ತೊಂದರೆ ತಪ್ಪಿದ್ದಲ್ಲ, ಅದಕ್ಕೆ ಈ ಮನೆಯಲ್ಲೇ ನಾವು ಇದ್ದು ಅದೇನೇ ಇದ್ರೂ ಸಾಧಿಸ್ಬೇಕು, ಇಲ್ಲೇ ಎಲ್ಲ ಬಗೆಹರಿಸ್ಕೋಬೇಕಂತ rachana ಹೇಳಿದ ಮೇಲೆ ನಾವು ಇಲ್ಲಿ ಇದ್ದಿದ್ದು ಅಂತ jeeva ಹೇಳ್ತಾನೆ. ಹೌದು, ನನಗೆ ಅಪಾಯ ಇದೆ ಅಂತಂದು ನಿಮ್ಗೆ ಯಾರು ಹೇಳಿದ್ದು ಅಂತ jeeva ಕೇಳಿದಾಗ, ನನಗೆ ಯಾವುದೋ ಒಂದು ಮೂಲವಾದ ಕಾರಣದಿಂದ ನನಗೆ ಗೊತ್ತಾಯಿತು ನಿಮಗೂ ಎಲ್ಲರಿಗೂ ಅಪಾಯ ಇದೆ ಅಂತ, ಅದೆಲ್ಲ ಹಾಗೆಲ್ಲ ಹೇಳೋಕ್ಕಾಗಲ್ಲ, ನಮ್ಮವರೇ ನಮಗೆ ಹತ್ತಿರವಾದವರೇ ನಮಗೆ ತೊಂದರೆ ಕೊಡ್ತಾ ಇರೋದು, ಹಾಗಾಗಿ ಹೇಳ್ತಾ ಇದ್ದೀನಿ ಬನ್ನಿ ಅಳಿಯಂದ್ರೆ ಮನೆಗೆ ಅಂತ ಹೇಳ್ತಾಳೆ. ಇಲ್ಲ ಬರೋಕ್ಕಾಗಲ್ಲ ಅಂತ jeeva ಹೇಳಿದಾಗ rachana ನೂ ನಾನು ಬರಲ್ಲ ಅಂತ ಹೇಳ್ತಿದ್ದಾಳೆ, ನೀವೂ ಒಪ್ತಾ ಇಲ್ಲ. ಇಲ್ಲಿ ನಿಧಿ ಕಪಿಲ್ಗೆ ಹೇಳ್ತಾಳೆ, ಹಿಂದೆಯಿಂದ ಚೂರಿ ಹಾಕೋದಲ್ವ, ಮುಂದೆಯಿಂದ ಫೇಸ್ ಟು ಫೇಸ್ ಅಟ್ಯಾಕ್ ಮಾಡು, ನಿನ್ನ ಥರ ಬೆನ್ನಿಂದ ಚೂರಿ ಹಾಕೋದಲ್ಲ ತಗೋ ಅಂತ ಬಳೆ ಕೊಡ್ತಾಳೆ. ಏ ಗಿಣಿ, ನಾನು ಸುಮ್ಮನೆ ಇರಲ್ಲ ನಿನ್ನ, ಈಗ ತಪ್ಪಿಸ್ಕೊಂಡಿರ್ಬೋದು, ಹೌದು ಕಣೆ ನಾನು ಹಾಗೆ ಮಾಡೋದು, ಈಗ ಮಿಸ್ ಆಗಿದೆ, ಇನ್ನೊಂದು ಸಲ ಹಾಗೆ ಮಾಡ್ತೀನಿ ಅಂತ ಹೇಳ್ಬೇಕಾದ್ರೆ ಅವಳು ಕೈ ಹಿಡ್ಕೊಂಡು ಹಿಂಗೆ ಜಗ್ಗಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಸ್ಟೆಲ್ಲ ಅಲ್ಲಿ ವೀಡಿಯೋ ಮಾಡ್ಕೋತಾ ಇರ್ತಾಳೆ. ಇಲ್ಲಿ ವಜ್ರೇಶಿ ಅವರು ಎಷ್ಟು ಕನ್ವಿನ್ಸ್ ಮಾಡಿದರು jeeva ಒಪ್ತಾ ಇರಲ್ಲ. ಇರಲಿ ಪರವಾಗಿಲ್ಲ, ನಾವು ಇಬ್ಬರು ಡಿಸೈಡ್ ಮಾಡಿಕೊಂಡೆ ಈ ಮನೆಗೆ ಬಂದಿರೋದು, ನಮಗೆ ಆ ಮನೆಗೆ ಹೋದ್ಮೇಲೆ ಏನೆಲ್ಲ ತೊಂದರೆ ಆಗ್ಬೋದಂತ ನನಗೆ ಮೊದಲೇ ಗೊತ್ತಿತ್ತು, ಆದರೂ ನಾನು ಇಲ್ಲಿಗೆ ಬಂದಿದ್ದೀನಿ, ಪರವಾಗಿಲ್ಲ ನಾವು ಇಲ್ಲೇ ಇದ್ದು ನಿಭಾಯಿಸ್ತೀವಿ ಅಂತ jeeva ಹೇಳಿದಾಗ, ಆಯಿತು ಅಳಿಯಂದರೆ ನೀವಂತೂ ಬರೋಕ್ಕೆ ತಯಾರಿಲ್ಲ, ಕೃಷ್ಣನ ಹಾಗೆ rachana ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಕೈ ಮುಗಿದು ಬೇಡ್ಕೋತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.